ನಮಸ್ಕಾರ ಎಲ್ಲರಿಗೂ. ಓಂ ಬ್ರಹ್ಮದೇವಾಯ ನಮಃ. ಇವತ್ತು ಮಾತಾಡ್ತಾರ ಮೇಜರ್ ಏನಪ್ಪ ಅಂದರೆ, ತುಂಬ ವಿಶೇಷವಾಗಿ astrology ಲಿ ಇವತ್ತು ಮೇಜರ್ ವಿಷಯ ಏನಪ್ಪ ಅಂದರೆ, ಒಂದು ಘಟನೆ ನಡೆಯುವಂಥ ಘಟನೆ, ಒಂದು ಬುಧ ಮತ್ತು ಕುಜ ಸೂರ್ಯ ಇವರು ಮೂರು ಗ್ರಹನೂ ಕೂಡ ಒಂದು ವೃಶ್ಚಿಕ ರಾಶಿಯಲ್ಲಿದ್ದಾರೆ. ಇದು ತುಂಬ ಅಪಾಯ ಮತ್ತು ತುಂಬ ಯೋಗ ಎರಡೂ ಕೂಡ ಹೇಳ್ತೇನೆ, ಯಾವ ರಾಶಿಗೆ ಯಾವ ಯೋಗ ಬರುತ್ತೆ ಅಂತ. ಎಂದಿನಂತೆ ಕುಂಭ ರಾಶಿಯಲ್ಲಿ ರಾಹು ಗ್ರಹ ಇದ್ದಾರೆ ಭಾಳ ವಿಶೇಷವಾಗಿ. ಅದೇ ಥರ meena ರಾಶಿಯರಿಗೆ ಭಾಳ ವಿಶೇಷವಾಗಿ ಶನಿ ಅಲ್ಲಿದ್ದಾನೆ. ಅಲ್ಲಿಂದ meena ರಾಶಿಗೆ ಒಂದಲ್ಲ ಒಂದು ಸಮಸ್ಯೆಗಳನ್ನ ಕೊಡ್ತಾ ಇದ್ದಾನೆ ಶನಿ ಗ್ರಹ meena ರಾಶಿಗೆ. ಗುರು ಈ ಒಂದು ವಾರದಲ್ಲಿ ಕಟಕ ರಾಶಿಯಲ್ಲೇ ಇರ್ತಾನೆ, ಉಚ್ಚ ಗುರುವಾಗಿರ್ತಾನೆ. ಇವನು ಉಚ್ಚ ಗುರುವಾಗಿದ್ದಾಗ ಒಬ್ಬರು ಮಾತು ಬಿಡ್ತಾರೆ, ಒಬ್ಬರು ತಿಕ್ಲು, ಒಬ್ಬರು ಮೆಂಟ್ಲು, ಒಬ್ಬರು ಲೂಸ್ಗಳು ಹುಡ್ತಾರೆ ಅಂತ ಹೇಳುತ್ತೆ. ಒಳ್ಳೆಯವರು ಹುಡ್ತಾರೆ, ಕೆಟ್ಟವರು ಹುಡ್ತಾರೆ. ಗುರು ಉಚ್ಚನಾಗಿದ್ದಾಗ ಅದು ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡೋಕತ್ತೆ. ಎಂದಿನಂತೆ ಕೇತು ಗ್ರಹ ಸಿಂಹರಾಶಿಲಿದ್ದಾರೆ. ಸಿಂಹರಾಶಿಲಿರೋ ಕೇತನ್ನು ನೀವು ಅವಾಯ್ಡ್ ಮಾಡೋದು ಹೆಂಗೆ ಅಂತ ನೀವು ತಿಳ್ಕೊಂಡಾಗ ತುಂಬ ಪವರ್ಫುಲ್ ಆಗಿರ್ತದೆ. ಚಂದ್ರ ನಿಮಗೆ ಈ ವಾರದಲ್ಲಿ kanya, tula, vrischika, ಧನುಸು ರಾಶಿನ ಬದಲಾವಣೆ ಮಾಡ್ತಾನೆ. ಅಂದರೆ 4 ರಾಶಿನ ಅವನು ಆಕ್ಟಿವೇಟ್ ಮಾಡ್ಕೊತಾ ಹೋಗ್ತಾನೆ. ಅದೇ ಥರ ಶುಕ್ರ ಗ್ರಹ ಅವನ ಸ್ವಂತ ಮನೇಲಿದ್ದಾನೆ. ಶುಕ್ರ ಸ್ವಂತ ಮನೇಲಿರೋದ್ರಿಂದ ಯಾರಿಗೆಲ್ಲ ಲಾಭವನ್ನು ಕೊಡ್ತಾನೆ, ನಷ್ಟವನ್ನು ಕೊಡ್ತಾನೆ. ಯಾಕಂದರೆ ಶುಕ್ರ ಅವನ ಸ್ವಂತ ಮನೇಲಿದ್ದಾನೆ, ಹಾಗಾಗಿನೇ ಇದು ಭಾಳ ಮಿರಾಕಲ್ ಆಗುತ್ತೆ. ಇಲ್ಲೇನಾಗುತ್ತೆ, ಈ ಒಂದು ಟೈಮಲ್ಲಿ ಮಗು ಜನನವಾದರೆ ಕೋಟ್ಯಾಧೀಶ್ವರ ಆಗುವಂಥ ಟೈಮ್ ಕೂಡ ಒಂದು ಅದ್ಭುತವಾದ ಲಗ್ನ ಬಂದು ಕಟಕ ಲಗ್ನ. ಕಟಕ ಲಗ್ನ ಅಂತೀನಿ ಭಾಳ ವಿಶೇಷವಾಗಿ. ಕಟಕ ಲಗ್ನ ಮತ್ತು ಭಾಳ ವಿಶೇಷವಾಗಿ ಮಕರ ಲಗ್ನದಲ್ಲಿ ಹುಟ್ಟಿದ್ರೆ ತುಂಬ ಚೆನ್ನಾಗುತ್ತೆ. ನಾನು ಸದ್ಯದಲ್ಲೇ ಜ್ಯೋತಿಷ್ಯ ಕ್ಲಾಸನ್ನು ಮಾಡ್ತಾಯಿದ್ದೀನಿ. ಹಾಗಾಗಿ ಅದರಲ್ಲಿ ಫಸ್ಟ್ ಕ್ಲಾಸಿನ ಸಬ್ಜೆಕ್ಟು ಮಕ್ಕಳು ಹೇಗೆ ಓದಬೇಕು ಅನ್ನೋ ಒಂದು ಸಬ್ಜೆಕ್ಟನ್ನು ತಗೊಬರ್ತೀನಿ. ಓದೋ ಮಕ್ಕಳ ಜಾತಕ ಹೇಗಿರುತ್ತೆ ಅಂತ ಇರುತ್ತೆ, ಅದನ್ನು ಫಾಲೋ ಮಾಡ್ಬೋದು. ಗ್ರಹಗಳು ತುಂಬ ವೈಬ್ರೇಷನ್. ಈ ಗ್ರಹಗಳನ್ನ ನೀವು ಡೈಲಿ ಲಾಭಕ್ಕೆ ಬಳಸ್ಕೊಂಡ್ರೆ ನಿಮಗೆ ಸಕಲ ಸಂಪತ್ತು ಐಶ್ವರ್ಯನ ಕೊಡುತ್ತೆ. ಕಾದೋಣ. ಧನುಸು ರಾಶಿಗೆ ಈ ವಾರದಲ್ಲಿ ತುಂಬ ಕೆಟ್ಟ ಫಲಗಳನ್ನ ನೀವು ಅನುಭವಿಸ್ತೀರಿ. ಯಾಕಂದರೆ ಸೂರ್ಯ, ಕುಜ, ಬುಧ ಇವರೆಲ್ಲರೂ ಕೂಡ ವೃಶ್ಚಿಕ ರಾಶಿಲಿರೋದು ನಿಮಗೆ ತುಂಬ ದೊಡ್ಡ ಅಪಾಯವನ್ನು ತಂದುಕೊಡುತ್ತೆ. ಇವರು ಮೂರು ಗ್ರಹನೂ ಕೂಡ ನಿಮ್ಮ ರಾಶಿಗೆ ವ್ಯಯಸ್ಥಾನದಲ್ಲಿರಬಾರ್ದು. ನಿಮ್ಮ ರಾಶಿಗೆ ಶನಿ ಅಷ್ಟಮ ಸ್ಥಾನಕ್ಕೆ, ಗುರುಗ್ರಹ ಅಷ್ಟಮಕ್ಕೆ ಹೋಗಬಾರ್ದು. ನಿಮಗೆ ಪಂಚಮ ಸ್ಥಾನದಲ್ಲಿರುವಂಥ ಭಾಳ ವೈಬ್ರೇಷನ್ ಕುಜ ಶನಿನೂ ಕೂಡ ನಿಮಗೆ ಪಂಚಮ ಸ್ಥಾನದಲ್ಲಿರೋದು ತುಂಬ ಸುಖ ಸ್ಥಾನದಲ್ಲಿರೋದು ಕೂಡ ತುಂಬ ತೊಂದರೆಯನ್ನು ಅನುಭವಿಸ್ಬೇಕಾಗತ್ತೆ. ಈ ವಾರ ಧನುಸು ರಾಶಿಯರು ಎಲ್ಲವನ್ನೂ ಕಳ್ಕತ್ತೀರ. ನಿಮ್ಮ ಸಂಪಾದನೆ, ನಿಮ್ಮ ಲಕ್ಕು, ನಿಮ್ಮ ಹೆಸರು, ನಿಮ್ಮ ಕೀರ್ತಿ, ನಿಮ್ಮ ತೃಪ್ತಿ, ನಿಮ್ಮ ನೋವು. ದಯವಿಟ್ಟು ತುಂಬ ಜಾಗೃತಾಗಿರಿ.
ನಿಮ್ಮನ್ನು ನೀವು ಕಳ್ಕೊತೀರ, ನೀವು ಬಕ್ರ ಆಗ್ತೀರ, ಮೋಸ ಹೋಗ್ತೀರ, ಅನ್ಯಾಯ ಮಾಡ್ತಾರೆ, ನಿಮಗೇನಂತ ಗೊತ್ತಿಲ್ಲ, ಯಾಕೆ ಹಿಂಗೆ ಆಗ್ತು ಅನ್ನೋದು ಗೊತ್ತಿಲ್ಲ, ದುಡ್ಡನ್ನು ಕಳ್ಕೊತೀರ, ನೆಮ್ಮದಿ ಕಳ್ಕೊತೀರ, ಮನಸ್ತಾಪವನ್ನು ಕಳ್ಕೊತೀರ. ನಿಮ್ಮ ಲೈಫಲ್ಲಿ ಮನಸ್ತಾಪಗಳು ಕೂಡ ಆಗುತ್ತೆ. ತುಂಬ ಜಾಗೃತೆಯಾಗಿರಬೇಕು ನೀವು. ಅತಿ ಹೆಚ್ಚು ಶುಭಗ್ರಹ ಅನ್ನೋದು ನಿಮಗೆ ರಾಶಿಗೆ ಸಾಥ್ ಕೊಡೋ ಗ್ರಹ ಶುಕ್ರಗ್ರಹ. ಶುಕ್ರನ ಅತಿ ಹೆಚ್ಚು ಆರಾಧನೆ ಮಾಡಬೇಕು, ಶುಕ್ರನ ಅತಿ ಹೆಚ್ಚು ಪ್ರಾರ್ಥನೆ ಮಾಡಿ. ಶುಕ್ರ ದೇವ ನಿಮಗೆ ತುಂಬ ಇಂಪ್ರೂವ್ಮೆಂಟ್ ಕೊಡ್ತಾನೆ. ಶುಕ್ರನಿಂದ ನೀವು ಏನೆಲ್ಲ ಲಾಭವನ್ನು ಪಡ್ಕೊತೀರೋ ಅದು ನಿಮಗೆ ತುಂಬ ತುಂಬ ಬೆನಿಫಿಟ್ ಕೊಡುತ್ತೆ. ನಿಮ್ಮ ಲೈಫಲ್ಲಿ ಊಹೆ ಕೂಡ ಮಾಡೋಕ್ಕೆ ಸಾಧ್ಯ ಇರಲ್ಲ. ಯಾವ ಥರ ನಿಮಗೆ ಲಾಭ ಕೊಡ್ತಾನೆ ಅಂದರೆ, ನೀವು ಅವನ್ನ ಆರಾಧಿಸಿದ್ರೆ ಕೊಡ್ತಾನೆ, ಇಲ್ವಾ ನಿಮಗೆ ಗುರು ಕೆಟ್ಟಿರೋದ್ರಿಂದ, ಶನಿ ಕೆಟ್ಟಿರೋದ್ರಿಂದ, ಸೂರ್ಯ ಕೆಟ್ಟಿರೋದ್ರಿಂದ, ಕುಜ ಮತ್ತು ಬುಧ, ನೀವು ಧನುಸು ರಾಶಿಯವರು ಕೆಲಸ ಕಳ್ಕತ್ತೀರ ಅಂತ ಹೇಳುತ್ತೆ. ಜಾಬನ್ನು ನೀವು ಕಳ್ಕತ್ತೀರ, ದಯವಿಟ್ಟು ಕಳ್ಕೋಬೇಡಿ. ಒಂದಲ್ಲ ಒಂದು ಸಮಸ್ಯೆನ ನೀವು ಬೀಳ್ತೀರ, ಸಾಕಷ್ಟು ಕಷ್ಟಕ್ಕೆ ಸಿಕ್ಕಾಕ್ತೀರ. ಈ ವಾರ ದೇವರು ನಿಮ್ಮನ್ನು ತುಂಬ ಚೆನ್ನಾಗಿಟ್ಟಿರಲಿ, ತುಂಬ ಒಳ್ಳೆಯದಾಗಲಿ. ನಿಮ್ಮ ಮನೆಯಲ್ಲಿ ಅತಿ ಹೆಚ್ಚು ಬಹಳ ವಿಶೇಷವಾದ ಫಲ ಬ್ಲೂ ಕಲರ್ ಬಣ್ಣ, ಯೆಲ್ಲೋ ಕಲರ್ ಬೆಡ್ಶೀಟ್ ಇವೆರಡನ್ನು ಯೂಸ್ ಮಾಡಿದ್ರೆ ನಿಮ್ಮ ಲೈಫಲ್ಲಿ ತುಂಬ ಬೆನಿಫಿಟ್ ಆಗುತ್ತೆ. ನಿಮ್ಗೆ ಗೊತ್ತೋ ಗೊತ್ತಿಲ್ಲದಲ್ಲೂ ವೆರಿ ಸಕ್ಸಸ್ಸನ್ನು ಕೂಡ ಗ್ರಹಗಳಾಗ್ತವೆ. ನಿಮ್ಮ ಲೈಫಲ್ಲಿ ನೀವು ತುಂಬ ಇಂಪ್ರೂವ್ಮೆಂಟ್ ಆಗ್ಬೋದು. ಇದು ಅತಿ ಹೆಚ್ಚು ನೀವು ಮಾಡಿದಾಗ ನಿಮ್ಮ ಲೈಫಲ್ಲಿ ತುಂಬ ಸಕಲ ಸಂಪತ್ತು ಐಶ್ವರ್ಯನ ಕೊಡ್ತಾನೆ. ಭಾಳ ಅದ್ಭುತವಾದ ದಿನ ಆಗುತ್ತೆ, ಭಾಳ ಮಿರಾಕಲ್. ಇದನ್ನು ನೀವು ಧನುಸು ರಾಶಿಯವರು ಎಷ್ಟು ಜವಾಬ್ದಾರಿಯಾಗಿರ್ತರೋ ಅಷ್ಟು ಒಳ್ಳೆಯದು. ಈ ವಾರ ಟೋಟಲ್ಲಿ ನಿಮ್ಮ ಜಾತಕ, ನಿಮ್ಮ ರಾಶಿ ಎಲ್ಲವೂ ಕೂಡ ಜೀರೋ ಬ್ಯಾಲೆನ್ಸಿಗೆ ನಿಲ್ಲೋದ್ರಿಂದ ನೀವು ತುಂಬ ಜಾಗ್ರತೆಗಿರಿ. ಗುರು ಧನುಸ್ಥಾನ ನೋಡ್ತಾ ಇರ್ಬೋದು, ಆದರೆ ಧನುಸ್ಥಾನದಿಂದ ಕೊಡೋದ್ರಿಂದ ಸಪ್ತಮಾಧಿಪತಿ ದಶಮಾಧಿಪತಿ ವ್ಯಯಸ್ಥಾನದಲ್ಲಿರಬಾರ್ದು. ಹಿಂಗಿದ್ದಾಗ ಧನುಸು ರಾಶಿಗೆ ಟೈಮ್ ತುಂಬ ಬ್ಯಾಡ್ ಆಗುತ್ತೆ. ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಿ, ಒಳ್ಳೆಯದಾಗಲಿ.